ಸ್ನೇಹಿತರೆ, ಇಂದು ನಾನು ಹೇಳೋ ಕತೆ ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಒಂದೊಂದೇ ಹೆಜ್ಜೆ ಸಾಕು ಜೀವನ ಹೊಸ ದಿಕ್ಕಿಗೆ ಹೋಗಲು. ಪವನ್ ಎನ್ನುವಂಥ ಒಂದು ಹುಡುಗನಿದ್ದ. ಅವನು ಜೀವನದಲ್ಲಿ ದೊಡ್ಡ ಕನಸೊಂದನ್ನು ಹೊಂದಿದ್ದನು. ಆದರೆ ಅದನ್ನು ಪ್ರಾರಂಭ ಮಾಡೋದಕ್ಕೆ ಭಯಪಡುತ್ತಿದ್ದನು. ಪ್ರತಿದಿನ ರಾತ್ರಿ ಯೋಚಿಸುತ್ತಿದ್ದ, ನಾಳೆ ಪ್ರಾರಂಭ ಮಾಡೋಣ ಎಂದು. ಆದರೆ ಆ ನಾಳೆ ಎಂದಿಗೂ ಬರುವುದಿಲ್ಲ. ಒಂದು ದಿನ ಅವನ ತಾತ ಅವನನ್ನು ಏಕಾಏಕಿ ಕಾಡಿಗೆ ಕರೆದುಕೊಂಡು ಹೋದರು. ಅಲ್ಲಿ ಒಂದು ಬೆಟ್ಟ ಕಾಣಿಸಿತು. ತಾತ ಪವನ್ನನ್ನು ಕರೆದು ಈ ಬೆಟ್ಟ ಹತ್ತಬೇಕು ಎಂದಾಗ ಪವನ್, ತಾತ, ಈ ಬೆಟ್ಟವನ್ನು ಹತ್ತುವುದು ಯಾರಿಂದಲೂ ಸಾಧ್ಯವಿಲ್ಲ, ಈ ಬೆಟ್ಟ ಇಷ್ಟು ದೊಡ್ಡದಾಗಿದೆ ಎಂದನು. ಆಗ ತಾತ ಮುಗುಳ್ನಗುತ್ತಾ ಅವನನ್ನು ಕರೆದುಕೊಂಡು ನಿಧಾನವಾಗಿ ಒಂದು ಹೆಜ್ಜೆಯನ್ನು ಇಟ್ಟರು. ನಂತರ ಪವನ್ ಕಡೆಗೆ ತಿರುಗಿ ಬೆಟ್ಟವನ್ನು ಪೂರ್ತಿಯಾಗಿ ಹತ್ತಿದ್ದೇವಾ ಎಂದು ಕೇಳುತ್ತಾರೆ. ಆಗ ಪವನ್ ಇಲ್ಲ ತಾತ ಎನ್ನುತ್ತಾನೆ. ಆಗ ತಾತ, ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ, ಮತ್ತೊಂದು ಹೆಜ್ಜೆ ಇಟ್ಟರೆ ಅದು ಎರಡನೇ ಹೆಜ್ಜೆಯಾಗುತ್ತದೆ. ಹೀಗೆ ನೋಡಿದರೆ ಯಾವ ದೊಡ್ಡ ಬೆಟ್ಟವನ್ನು ಒಂದೊಂದೇ ಹೆಜ್ಜೆಯಿಂದಲೇ ಹತ್ತಲು ಸಾಧ್ಯ. ಆಗ ಮಾತ್ರ ಬೆಟ್ಟವನ್ನು ಸಂಪೂರ್ಣವಾಗಿ ಹತ್ತಬಲ್ಲೆವು. ಪವನ್, ನಿನ್ನ ಜೀವನದ ಕನಸು ಕೂಡ ಈ ಬೆಟ್ಟದಷ್ಟೇ ದೊಡ್ಡದಾಗಿರಬಹುದು. ಆದರೆ ಅದನ್ನು ಜಯಿಸಲು ಒಂದೇ ಒಂದು ಹೆಜ್ಜೆಯಿಂದ ಪ್ರಾರಂಭ ಮಾಡಬೇಕು. ಆ ದಿನ ಪವನ್ಗೆ ತಾತನ ಮಾತಿನಿಂದ ಜ್ಞಾನೋದಯವಾಯಿತು. ಅವನು ಉತ್ಸಾಹದಿಂದ ತಾತನ ಜೊತೆ ಮನೆಗೆ ಹಿಂದಿರುಗಿದನು ಹಾಗೂ ಅದೇ ದಿನ ತನ್ನ ಜೀವನದ ಕನಸಿನ ಮೊದಲ ಹೆಜ್ಜೆಯನ್ನು ಇಟ್ಟನು. ಆ ಜೀವನದ ಏಳಿಗೆಯಲ್ಲಿ ಆತನ ಜೀವನವನ್ನೇ ಮುಡಿಪಾಗಿಟ್ಟು ತನ್ನ ಗುರಿಯನ್ನು ತಲುಪಿದನು. ಈ ಕಥೆಯಿಂದ ತಿಳಿಯುವುದೇನೆಂದರೆ, ಯಶಸ್ಸು ಒಂದೇ ದಿನದಲ್ಲಿ ಬರುವುದಿಲ್ಲ. ಆದರೆ ಒಂದೇ ಒಂದು ದಿನ ನೀನು ತೆಗೆದುಕೊಂಡ ಒಂದೇ ಒಂದು ಹೆಜ್ಜೆಯ ಕಾರಣದಿಂದ ಯಶಸ್ಸು ಖಂಡಿತ ಸಿಗುತ್ತದೆ. ಇಂದು ಈಗಲೇ ನಿಮ್ಮ ಮೊದಲ ಹೆಜ್ಜೆಯನ್ನು ಇಡಿ. ಸ್ನೇಹಿತರೆ, ಕೆಲವೊಂದು ವಿಷಯಗಳು ನಮಗೆ ಅರಿವಿದ್ದರೂ ಕೂಡ ಜೀವನದಲ್ಲಿ ಸೋತಾಗ, ಧೈರ್ಯ ಕಳೆದುಕೊಂಡಾಗ ನಮಗೆ ಜೊತೆಯಲ್ಲಿರುವವರ ಇಲ್ಲವೇ ಯಾವುದೋ ಒಂದು ಕಥೆಯಿಂದ, ವಿಡಿಯೋದಿಂದ, ಭಾಷೆಯಿಂದ ನಮ್ಮ ಮನಸ್ಸಿಗೆ ಸಂತೋಷ ನೀಡಿ ಮುಂದಿನ ಯಶಸ್ಸಿಗೆ ಸಹಾಯಕವಾಗಬಹುದು. ನಾನು ಈ ಒಂದು ಉದ್ದೇಶಕ್ಕಾಗಿ ನಾನು ಕೂಡ ಈ ಕಥೆಗಳನ್ನು ಬರೆಯುತ್ತಿದ್ದೇನೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡವೇ ನಮ್ಮ.